ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಸ್ವಾಗತ ಅಂತ ಹೇಳ್ತಾ, ಇನ್ಮುಂದೆ ಈ ತರಗತಿಯ ಶಿಕ್ಷಕರಾಗೋದಕ್ಕೆ TETಯನ್ನು ಕೇಂದ್ರ ಸರ್ಕಾರ ಏನು ಕಡ್ಡಾಯಗೊಳಿಸ್ತಾ ಇರುವಂಥದ್ದು. ಈ ಕುರಿತು ಒಂದು ಕೇಂದ್ರ ಸರ್ಕಾರದಲ್ಲಿ ಹೊಸ ರೂಲ್ಸ್ ಕೂಡ ಜಾರಿ ಆಗ್ತಾ ಇರುವಂಥದ್ದು. ಯಾವೆಲ್ಲ ತರಗತಿಗಳಿಗೆ ಹಿಂದೆ ಒಂದು ಟೀಚಿಂಗ್ಗೆ TET ಅಂತ ಕಡ್ಡಾಯ ಇತ್ತು, ಇದೀಗ ವಿದ್ಯಾರ್ಥಿಗಳಿಗೆ ಯಾರಿಗೆ ಕಡ್ಡಾಯ ಮಾಡೋಕ್ಕೆ ಹೊರಟಿದ್ದಾರೆ, ಯಾವಾಗಿಂದ ಇದು ಏನು ಎತ್ತ, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ಅದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ. ಒಂದು Bed ಅಲ್ಲಿ ಓದ್ತಿರ್ತಕ್ಕಂಥವ್ರಾಗಿರ್ಬೋದು, Bed ಆಗಿರ್ತಕ್ಕಂಥವ್ರಾಗಿರ್ಬೋದು, ಈ ಥರ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಶಿಕ್ಷಕರಾಗೋದಕ್ಕೆ ಹೊರಟಿರ್ತಕ್ಕಂಥ ಎಲ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ ಮಾಹಿತಿನ ತಲುಪಿಸಿ. ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಸುದ್ದಿಗಳನ್ನು ಪಡ್ಕೋಬೋದು ನೀವು ಅಂತ ಹೇಳ್ತಾ, ಈ description Insta Facebook Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ, ಅಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ದು ಪ್ರಶ್ನೆ ಡೌಟ್ ಇದ್ದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡ್ತೀರಾ ಅನ್ಕೊಂಡಿದ್ದೀವಿ. ಹೆಚ್ಚಿಗೆ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ತಿಳ್ಕೊಳ್ಳೋದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಕಾಲೇಜು ಶಿಕ್ಷಣ ವ್ಯವಸ್ಥೆಯನ್ನು ಮತ್ತಷ್ಟು ಸುಧಾರಣೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಏನಿದೆಲ್ಲ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ತಾ ಇದೆ ಅಂತಂದ್ಬಿಟ್ಟು ಸಿದ್ಧತೆಯನ್ನು ಕೂಡ ನಡೆಸ್ತಾ ಇದೆಯಂತೆ. 9ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಸುವ ಶಿಕ್ಷಕರು ಈಗ TET ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಅಂತ ಏನಿದೆಲ್ಲ ಇದನ್ನು ತೇರ್ಗಡೆ ಆಗುವುದು ಕಡ್ಡಾಯವಾಗಿದೆ ಅಂತ ಮಾಹಿತಿ ಬಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಇದು 2024-25ರ ಶೈಕ್ಷಣಿಕ ವರ್ಷದಿಂದ ಜಾರಿಗೆ ಬರಲಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. 2024-25 ಈ ಒಂದು ಅಕಾಡೆಮಿಕ್ ಇಯರ್ನಿಂದ ಈ ಒಂದು ಪಾಲಿಸಿನ ಜಾರಿಗೆ ತರ್ತೇವೆ ಅಂತ. ಈ ಹಿಂದೆ 8ನೇ ತರಗತಿಯವರೆಗೆ ಬೋಧಿಸುವ ಶಿಕ್ಷಕರಿಗೆ TET ಕಡ್ಡಾಯ ಆಗಿತ್ತು. 8ನೇ ಕ್ಲಾಸ್ ತನಕ ಟೀಚ್ ಮಾಡುವಂಥವ್ರಿಗೆ ಮಾತ್ರ TETನ ಕಡ್ಡಾಯ ಮಾಡಿದ್ರು. ಆರಂಭದಲ್ಲಿ ಈ ನಿರ್ಧಾರವನ್ನು ಕೇಂದ್ರ ಮಟ್ಟದಲ್ಲಿ ಮಾತ್ರ ಜಾರಿಗೆ ತರಲಾಗುವುದು ಎಂದು ತಿಳಿದು ಬಂದಿತ್ತು. ಬಟ್ ಇವಾಗ ಸ್ಟೇಟ್ ಲೆವೆಲ್ಗೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿದ್ದಾರೆ. ರಾಷ್ಟ್ರೀಯ ಅಧಿವೇಶನದಲ್ಲಿ ಘೋಷಣೆ ಕೂಡ ಮಾಡಿದ್ದು. ರಾಷ್ಟ್ರೀಯ ಸಮಾವೇಶದಲ್ಲಿ ಈ ಘೋಷಣೆ ಮಾಡಲಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಒಂದು NEP ಒಂದು ಬಂತಲ್ಲ, ಅದರ ಪ್ರಕಾರ ಈ ಕುರಿತು ಒಂದು ದಿನದ ರಾಷ್ಟ್ರೀಯ ಸಮ್ಮೇಳನ ನಡೆಸಲಾಗಿತ್ತು. NEPಗೆ ಅಗತ್ಯವಿರತಕ್ಕಂಥ ಸುಧಾರಣೆಗಳನ್ನು ತರೋದಕ್ಕೆ ಬಗ್ಗೆ ಚರ್ಚೆಗಳನ್ನೆಲ್ಲ ಮಾಡಿರ್ತಾರೆ. ಅದರಲ್ಲಿ ನಂತರದಲ್ಲಿ TETಯನ್ನು ಪ್ರಕಟಿಸೋದ್ರ ಕುರಿತು ಕೂಡ ಅವರು ಚರ್ಚೆ ಮಾಡಿಬಿಟ್ಟು ಈ ನಿರ್ಧಾರವು CBSE ಯೊಂದಿಗೆ ತೆಗೆದುಕೊಳ್ಳಲಾಗಿದೆ. ಇದು ಇದೀಗ ಕೇಂದ್ರ ಮಟ್ಟದಲ್ಲಿ ಜಾರಿಯಲ್ಲಿ ಇರತಕ್ಕಂಥದ್ದು ಒಂದು ಪ್ರಾರಂಭ ಮಾಡೋದಕ್ಕೆ ಮುಂದಾಗಿದ್ದು, ಅದರ ನಂತರ ಹಂತ ಹಂತವಾಗಿ ಪ್ರತಿ ರಾಜ್ಯದಲ್ಲೂ ಅನುಷ್ಠಾನ ಮಾಡಲಾಗ್ತಿದೆ ಅಂತಂದ್ಬಿಟ್ಟು ತಿಳಿಸಿರುವಂಥದ್ದು ಅಂತ ಮಾಹಿತಿಗಳು ಬಂದಿರುವಂಥದ್ದು. ಸೋಮವಾರ ನಡೆದಂತಹ TET ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆಲ್ಲ ಇದೇ ಕುರಿತು ಮಾತನಾಡಿದಂಥ ರಾಷ್ಟ್ರೀಯ ಸಮ್ಮೇಳನದಲ್ಲಿ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ NCET ಏನಿದೆಯಲ್ಲ ಅದು ಆಗಿರ್ಬೋದು, ಈ ಕುರಿತು ಘೋಷಣೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಪರಿಷತ್ತಿನ ಅಧ್ಯಕ್ಷ ಪ್ರೊಫೆಸರ್ ಯೋಗೇಶ್ ಶಾ ಅಂಕಗಳ ಮೇಲಿನ ಸುಧಾರಣೆ ಕೇಂದ್ರೀಕರಿಸುವ ಬದಲು ಶಿಕ್ಷಣ ವ್ಯವಸ್ಥೆಯು ವಿದ್ಯಾರ್ಥಿಗಳ ಅಭಿವೃದ್ಧಿ ಮಾಡೋದಾಗಿರ್ಬೋದು ಮತ್ತು ಮೌಲ್ಯಗಳತ್ತ ಗಮನ ಹರಿಸಬೇಕು. ಅವರಿಗೆ ಕಲಿಸುವ ಶಿಕ್ಷಕರಿಗೂ ತಿಳುವಳಿಕೆ ಇದ್ದರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಯಾಕಂದರೆ ಟೀಚರ್ಸ್ಗೆ ಹೆಚ್ಚಿಗೆ ಒಂದು ನಾಲೆಜ್ ಇಲ್ಲ ಅಂತಂದಾಗ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಶಿಕ್ಷಣನ ಕೊಡಬಹುದು, ಆ ರೀಸನಿಂದ ಇವರಿಗೆ ಇದನ್ನು ಕಡ್ಡಾಯ ಮಾಡಬೇಕು ಅನ್ನೋದು ರೀತಿಯಲ್ಲಿ ಹೇಳಿದ್ದಾರೆ.
ಅವರಿಗೆ ಕಲಿಸುವ ತಿಳುವಳಿಕೆ ಶಿಕ್ಷಕರಿಗಿರಬೇಕು, ಆಗ ಮಾತ್ರ ಇದು ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ NCT ಕಾರ್ಯದರ್ಶಿ ಕೆಸಂಗ್ ಬೈ ಶೆಪಾ ಅವರು ಶಾಲೆಗಳಲ್ಲಿ 9ರಿಂದ 12ನೇ ತರಗತಿಯವರೆಗೆ ಕಲಿಸುವ ಶಿಕ್ಷಕರಿಗೆ ಮುಂದಿನ ಶೈಕ್ಷಣಿಕ ವರ್ಷದಿಂದ TETಯನ್ನು ನಡೆಸುವ ಬಗ್ಗೆ ಮಾಹಿತಿ ನೀಡಿದರು. ಆ ದಿಕ್ಕಿನಲ್ಲಿ ಸಿದ್ಧತೆಗಳು ತ್ವರಿತಗತಿಯಲ್ಲಿ ನಡೆಯುತ್ತಿವೆ ಎಂದು ಅವರು ಕೂಡ ಹೇಳಿರುವಂಥದ್ದು. ಸೊ ಇದರ ಪ್ರಕಾರ ಶಿಕ್ಷಕರ ಸಾಮರ್ಥ್ಯ ಮತ್ತು ಕಾರ್ಯಕ್ಷಮತೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು. ಅಂದರೆ ಶಿಕ್ಷಕರ ಒಂದು ಸಾಮರ್ಥ್ಯ, ಅವರ ಒಂದು ಕೆಪಾಸಿಟಿ ಏನಿದೆ ಮತ್ತು ಅವರ ಒಂದು ಕಾರ್ಯಕ್ಷಮತೆ ಯಾವ ಥರ ಕೆಲಸ ಮಾಡ್ತಾರೆ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ TET ಅಂತಕ್ಕಂಥದ್ದು ಒಂದು ಎಕ್ಸಾಮ್ ಪ್ರಮುಖ ಪಾತ್ರ ವಹಿಸುತ್ತೆ. ಆ ರೀಸನ್ಸಿಂದ 9ನೇ ತರಗತಿಯಿಂದ 12ನೇ ತರಗತಿ ಟೀಚ್ ಮಾಡೋರು ಕೂಡ ಇನ್ನು ಮುಂದೆ TETಯನ್ನು ಕಂಪಲ್ಸರಿ ಮಾಡೋದ್ರ ಬಗ್ಗೆ ಒಂದು ಚರ್ಚೆ ಆರಂಭ ಆಗಿರುವಂಥದ್ದು. ಇದು 2024-25ನೇ ವರ್ಷದಿಂದ ಅದು ಜಾರಿಗೆ ಮಾಡ್ತೇವೆ ಅಂತ ಕೂಡ ಘೋಷಣೆಗಳಾಗಿದ್ದಾವೆ. ಸೊ ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಕೂಡ ಹೆಚ್ಚಿಗೆ ಒಂದು ಸುದ್ದಿಗಳು ಬರ್ತವೆ. ಅದು ಬಂದಂಥ ಸಂದರ್ಭದಲ್ಲಿ Kannada Veda YouTube channel updates information ಬರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ.